ಭಾರತದ ಸರ್ಕಾರ ಅಡಿಕೆಯನ್ನ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಕೂಡ ಕಟ್ಟದಲ್ಲೇ ಆಮದು ಮಾಡಿಕೊಳ್ಳುವಂತ ಕಾಯ್ದೆಗಳಿಗೆ ಸೈನ್ ಮಾಡಿ ಬಂದಿರುವಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು bjp ಸರ್ಕಾರಕ್ಕೆ. ಬಹುಶಃ ಈ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನೋಡುವಂತ ಶಿಕಾರಿಪುರದ ಅಡಿಕೆ ಬೆಳೆಗಾರರೇ, ಪ್ರಶ್ನೆ ಕೇಳಿ ನಿಮ್ ಸಂಸದರಿಗೆ. ಆ ಮನೆಯ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡಬೇಕಿತ್ತು, ಅದರ ಬಗ್ಗೆ ಮಾತನಾಡ್ಲಿಲ್ಲ. ಆದ್ರೆ ನೀವು ಮಾತಾಡಿದ್ದೇನೋ, ಆ ಲೀಡ್ರು ಮೀನ್ ತಿನ್ಕೊಂಡು ಬರ್ತಾನೆ, ಅವ್ರಿಗೆ ಮತ ಕೊಡಬೇಡಿ. ಮೀನ್ ತಿನ್ನೋದು ಅಪಮಾನಕರನ? ಇಡೀ ಉಡುಪಿ Dakshina kannada ಜಿಲ್ಲೆಯಲ್ಲಿ ಮೀನನ್ನ ಆಧಾರವನ್ನಾಗಿಸ್ಕೊಂಡು ಬದುಕ್ತಾ ಇರುವಂತ ಲಕ್ಷ ಲಕ್ಷ ಮೊಗವೀರರ ಕುಟುಂಬ ಇದೆ. ನೀನ್ ಬಂದ್ ನನ್ನ ಹಾಸಿಗೆ ಮೇಲೆ ಮಲಗಿದ್ರೆ ಮಾತ್ರ ನಿನಗೆ ಆಡೋದಕ್ಕೆ ಅವಕಾಶ ಕೊಡ್ತೀನಿ ಅಂತ. ಮತದಾನ ಮಾಡಬೇಕಾದ್ರೆ ನಿಮ್ ಕಣ್ಮುಂದೆ ಬರ್ಬೇಕಿರೋ ದೃಶ್ಯ ಯಾವುದು ಅಂತಂದ್ರೆ, ಇವತ್ತು ನಾವು ಮನೆಯನ್ನ ನಡೆಸೋದಕ್ಕಾಗಿ ಎಷ್ಟು ಕಷ್ಟಪಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪೆಟ್ರೋಲ್ ಅರವತ್ತೈದು ಎಪ್ಪತ್ತು ರೂಪಾಯಿ ಇತ್ತು. ಇದೇ ಪೆಟ್ರೋಲ್ನ ನೂರ ಹತ್ತು ರೂಪಾಯಿ ಮಾಡಿದ್ರಲ್ಲ, ಅದನ್ನ ನೆನಪಿಸ್ಕೊಂಡು ನೀವೆಲ್ಲರೂ ಮತದಾನ ಹಾಕಬೇಕಾಗತ್ತೆ. ನಾಲ್ಕುನೂರು ರೂಪಾಯಿ ಇದ್ದಂತ ಗ್ಯಾಸು ಕಡೆಗೆ ಇವತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗಿದೆಯಲ್ಲ, ಆ ಗ್ಯಾಸ್ ಸಿಲಿಂಡರ್ನ ನೆನ್ಸ್ಕೊಂಡು ಹೋಗಿ ನೀವು ಪೆಟ್ರೋಲ್ ನೀವು ಮತದಾನ ಹಾಕಬೇಕಾಗತ್ತೆ. ಕೇವಲ ಮನಮೋಹನ್ ಸಿಂಗ್ ಇದ್ದಾದನ್ನ ಕನಸಿನಲ್ಲಿ ಕೂಡ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಮತದಾನ ಮಾಡಬೇಕಾದ್ರೆ ಇದ್ರ ಬಗ್ಗೆ ನಾವು ಮತದಾನ ಮಾಡಬೇಕಾಗಿದೆ. ಆದ್ರೆ ಪ್ರಧಾನ ಮಂತ್ರಿಗಳು ಬಿಹಾರದಲ್ಲೋ ಎಲ್ಲೋ ಒಂದ್ ಸಭೆಯಲ್ಲಿ ಮಾತಾಡ್ಬೇಕಾದ್ರೆ ಭಾಷಣ ಮಾಡ್ತಾ ಒಂದ್ ಮಾತು ಹೇಳ್ತಾರೆ. ಏನು ಅಂದ್ರೆ, ಅವ್ರು ಹೇಳ್ತಾರೆ, ನೀವು ಈ congress ನವ್ರಿಗೆ ಮತ್ತು ಇಂಡಿಯಾ ಟೀಮ್ನವ್ರಿಗೆ ಮತ ಹಾಕಬೇಡಿ. ಯಾಕೆ ಅಂದ್ರೆ ಅವ್ರು ಹೇಳಿದ ಉದಾಹರಣೆ, ಅವ್ರು ಕೊಟ್ಟ ಉದಾಹರಣೆ ಏನು ಅಂದ್ರೆ, ಲಾಲು ಪ್ರಸಾದರ ಮಗ ಮೀನ್ ತಿಂದ್ಕೊಂಡು ಕೂತಿದ್ರು. ಆ ಮೀನ್ ತಿನ್ನೋ ಅಂತ ಮನುಷ್ಯ ಅವನು, ಅವನಿಗೆ ಸಂಸ್ಕಾರನೇ ಇಲ್ಲ, ಅವನಿಗೆ ನೀವು ಮತ ಹಾಕ್ತೀರಾ ಅನ್ನುವ ರೀತಿಯಲ್ಲಿ ತೇಜಸ್ವಿ ಯಾದವ್ ಮೀನ್ ತಿನ್ಕೊಂಡು ಬಂದಿದ್ರು ಯಾವುದೋ ಸಭೆಗೆ ಅಥವಾ ಯಾವುದೋ ಕಾರ್ಯಕ್ರಮಕ್ಕೆ, ಹೀಗಾಗಿ ಮೀನ್ ತಿನ್ನುವಂತವ್ರಿಗೆ ಮತ ಹಾಕಬೇಡಿ ಅನ್ನೋ ಭಾಷೆಯಲ್ಲಿ, ಆ ರೀತಿಯ ಅರ್ಥ ಬರುವ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ. ನಾನ್ ಕೇಳ್ತೀನಮ್ಮ, ಇಲ್ಲಿ ಯಾರಾದ್ರೂ ಮೀನ್ ತಿಂತೀರಾ? ತಿಂತೀರಾ? ತಿನ್ನಲ್ವಾ? ತಿಂತೀರಾ? ಮೀನ್ ತಿನ್ನೋದು ಅಪಮಾನಕರನ? ಮೀನ್ ತಿನ್ನೋದು ಅಪಮಾನಕರನ? ಇಡೀ ಉಡುಪಿ Dakshina kannada ಜಿಲ್ಲೆಯಲ್ಲಿ ಮೀನನ್ನ ಆಧಾರವನ್ನಾಗಿಸ್ಕೊಂಡು ಬದುಕ್ತಾ ಇರುವಂತ ಲಕ್ಷ ಲಕ್ಷ ಮೊಗವೀರರ ಕುಟುಂಬ ಇದೆ. ಮೀನ್ ತಿನ್ನೋದು ಅಪಮಾನಕರವ? ಮೀನು ಹಿಡಿಯೋದು ಅಪಮಾನಕರವ? ಅದು ನಮ್ಮ ಜೀವನ ವೃತ್ತಿ. ಪ್ರಧಾನ ಮಂತ್ರಿಗಳೇ, ಮೀನ್ ತಿಂದವ್ರಿಗೆ ಮತ ಹಾಕ್ಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಜವಾಗಿಯೂ ನೀವು ಪ್ರಧಾನ ಮಂತ್ರಿಗಳು ಮಾತನಾಡಬೇಕಿರೋದು ನಾವೇನ್ ತಿಂತೀವಿ, ನಾವ್ ಯಾವ ಬಟ್ಟೆ ಹಾಕ್ತೀವಿ, ನಾವೇನ್ ಮಾಡ್ತೀವಿ ಇದ್ರ ಬಗ್ಗೆ ಅಲ್ಲ ಸರ್. ನಾವು ಮಾತನಾಡ್ಬೇಕಿದ್ದಿದ್ದು ಯಾವುದ್ರ ಬಗ್ಗೆ ಅಂತಂದ್ರೆ, ಈ ದೇಶದ ಕ್ರೀಡಾಪಟುಗಳು, ಹೆಣ್ಣು ಮಕ್ಕಳು ಸೇರಿದೀರಾ, ಆದ್ರಿಂದ ಹೇಳ್ತಾ ಇದ್ದೀನಿ. ಟಿವಿಗಳಲ್ಲಿ ನೋಡಿರ್ತೀರಿ, ಇತ್ತೀಚೆಗೆ ಏನಾಗಿದೆ ಅಂದ್ರೆ ಬಹುತೇಕ ಮಾಧ್ಯಮಗಳು ಟಿವಿಯಲ್ಲಿ ಸತ್ಯವನ್ನ ತೋರಿಸೋದಕ್ಕೆ ಅಂಜುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಐದು ಜನ ಕ್ರೀಡಾಪಟುಗಳು, ಆ ಹೆಣ್ಣು ಮಕ್ಕಳು ಕುಸ್ತಿ ಬಾಕ್ಸರ್ಗಳು, ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕು ಅಂತಂದ್ರೆ ನರೇಂದ್ರ modi ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹೇಳ್ತಾನೆ, ನೀನ್ ಬಂದು ನನ್ನ ಹಾಸಿಗೆ ಮೇಲೆ ಮಲಗಿದ್ರೆ ಮಾತ್ರ ನಿನಗೆ ಆಡೋದಕ್ಕೆ ಅವಕಾಶ ಕೊಡ್ತೀನಿ ಅಂತ.
ಆ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾ ಎಲ್ಲ ಮಾಧ್ಯಮಗಳ ಮುಂದೆ ತಮ್ಮ ಮರ್ಯಾದೆಯನ್ನ ಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ನಾವು ಆಟ ಆಡ್ಬೇಕು ಅಂತ ಅಂದ್ರೆ ನಮ್ಮನ್ನ ಹಾಸಿಗೆ ಮೇಲೆ ಕರೀತಾ ಇದ್ದಾರೆ ಈ ಸರ್ಕಾರದವರು, ಇದು ಅನ್ಯಾಯ ಅಲ್ವಾ, ನಾವು ಹೆಣ್ಣು ಮಕ್ಕಳಿಗೆ ನಾವು ಆಡೋದಕ್ಕೆ ಅವಕಾಶ ಕೊಡಲ್ವಾ ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಕಣ್ಣೀರಿಟ್ರು. ಪ್ರಧಾನ ಮಂತ್ರಿಗಳೇ, ನೀವು ಅದರ ಬಗ್ಗೆ ಮಾತನಾಡಬೇಕಿತ್ತು, ಆ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡ್ಲಿಲ್ಲ. ಪ್ರಧಾನ ಮಂತ್ರಿಗಳು ಮೀನ್ ತಿನ್ನೋದ್ರ ಬಗ್ಗೆ ಮಾತನಾಡಿದ್ರು, ಮೀನ್ ತಿನ್ನೋದನ್ನ ಅಸಹ್ಯಕರ ಅನ್ನೋ ತರ ಚಿತ್ರಿಸುವ ಪ್ರಯತ್ನ ಮಾಡಿದ್ರು. ಪ್ರಧಾನ ಮಂತ್ರಿಗಳೇ, ಇವತ್ತು ಉನ್ನಾವ್ ಕಥುವಾದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಿದಂತ ಪ್ರಕರಣಗಳು ನಡೀತು. ನಿಮ್ಮದೇ ಪಕ್ಷದ ನಾಯಕರು ಆ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ರು. ಅವರ ಮನೆಯವರು ನ್ಯಾಯ ಕೇಳಕ್ ಹೋದಾಗ ಆ ಹೆಣ್ಣು ಮಗಳ ತಂದೆಯೊಬ್ಬನನ್ನ ಕೊಂದ್ರು. ಆದ್ರೆ ಅದ್ರ ಬಗ್ಗೆ ಮಾತನಾಡ್ಲಿಲ್ಲ. ಮೀನ್ ತಿನ್ನೋ ಅಂತವ್ರಿಗೆ ಮತ ಹಾಕ್ಬೇಡಿ, ಮೀನ್ ತಿಂದು ಬರೋನು ಆ ಲೀಡರ್ನ ಸಪೋರ್ಟ್ ಮಾಡಬೇಡಿ ಅಂತ ಹೇಳಿ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು. ಪ್ರಧಾನಮಂತ್ರಿಗಳು ಯಾಂತೆಂತ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಇದೆ. ಇವತ್ತು ಮೈನ್ ಇದು ಯಾವುದು ನಮ್ಮ ನಾರ್ತ್ ಈಸ್ಟ್ ನಲ್ಲಿ ಎರಡು ಸಮುದಾಯಗಳಿದಾವೆ, ಬುಡಕಟ್ಟು ಸಮುದಾಯಗಳು, ಯಾವುದು ಮೈಥೈ ಮತ್ತು ಕೂಕಿ ಅನ್ನುವಂಥ ಸಮುದಾಯಗಳು. ಆ ಎರಡೂ ಸಮುದಾಯಗಳ ನಡುವೆ ಇವ್ರ ರಾಜಕೀಯ ಲಾಭಕ್ಕೋಸ್ಕರ ರಾಜಕೀಯ ದ್ವೇಷ ಬಿತ್ತಿದ್ರು. ಆ ದ್ವೇಷ ತೀರಿಸ್ಕೊಳ್ಳೋದು ಹೇಗೆ? ಒಂದ್ ಸಮುದಾಯದ ಹೆಣ್ಣುಮಗಳನ್ನ ನಡು ರಸ್ತೆಯಲ್ಲಿ ಬೆತ್ತಲಾಕ್ಸಿ ಮೂಗು ಬಾಯಲ್ಲಿ ರಕ್ತ ಬರುವಂತೆ ಅವಳನ್ನ ಒಡೆದು ಆ ಹೆಣ್ಣುಮಗಳನ್ನ ರಸ್ತೆಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಪ್ರಧಾನ ಮಂತ್ರಿಗಳು ಅದ್ರ ಬಗ್ಗೆ ಮಾತನಾಡ್ಬೇಕಾಗಿತ್ತು, ಅದ್ರ ಬಗ್ಗೆ ಮಾತನಾಡ್ಲಿಲ್ಲ. ಪ್ರಧಾನ ಮಂತ್ರಿಗಳು ಹೇಳಿದ್ರು, ಮೀನ್ ತಿಂದ್ಕೊಂಡು ಬರ್ತಾರೆ, ನೀವು ಆ ನಾಯಕನಿಗೆ ಸಂಸ್ಕಾರ ಇದೆಯಾ, ಅವರಿಗೆ ವೋಟ್ ಹಾಕಬೇಡಿ ಅಂತ ಹೇಳ್ತಾರೆ. ನಾವು ಮಾತನಾಡಬೇಕಿದ್ದಿದ್ದು ಇದರ ಬಗ್ಗೆ. ಎಂಟು ನೂರು ಜನ ಎಂಟು ನೂರು ಜನ ರೈತರು ಒಂದು ವರ್ಷಗಳ ಕಾಲ ಲಕ್ಷಾಂತರ ಜನ ರೈತರು ನಮಗೆ ಎಂ ಎಸ್ ಪಿ ಕೊಡಿ ಸರ್, ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಚುನಾವಣೆಯಲ್ಲಿ ಗೆದ್ದು ಬಂದ್ರಿ ನೀವು, ನಮಗ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಹೇಳಿ ಪ್ರತಿಭಟನೆ ಕೂತರು ದೆಹಲಿಯ ಗಡಿಗಳಲ್ಲಿ. ಆ ಪ್ರತಿಭಟನೆಯಲ್ಲಿ ಕೊರೆಯುವ ಚಳಿಯನ್ನ ತಡ್ಕೊಳ್ಳಕ್ಕಾಗ್ದಲೆ ಎಂಟ್ನೂರು ಜನ ರೈತರು ಸತ್ರು. ಎಂಟ್ನೂರು ಜನ ರೈತರು ಸತ್ರಲ್ಲ, ಆ ಮನೆಯ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡಬೇಕಿತ್ತು, ಅದರ ಬಗ್ಗೆ ಮಾತನಾಡ್ಲಿಲ್ಲ. ಆದ್ರೆ ನೀವು ಮಾತಾಡಿದ್ದೇನೋ, ಆ ಲೀಡ್ರು ಮೀನ್ ತಿನ್ಕೊಂಡು ಬರ್ತಾನೆ, ಅವ್ರಿಗೆ ಮತ ಕೊಡಬೇಡಿ ಅಂತ ಮಾತನಾಡಿದ್ರಿ. ನೀವು ಹೇಳಿ, ನಾವು ಮಾತನಾಡಬೇಕಿದ್ದಿದ್ದು ಬದುಕಿನ ಬಗ್ಗೆ, ನಾವು ಮಾತನಾಡಬೇಕಿದ್ದಿದ್ದು ಬೆಲೆ ಏರಿಕೆಯ ಬಗ್ಗೆ, ನಾವು ಮಾತನಾಡಬೇಕಿರೋದು ದೇಶದ ಸಮಸ್ಯೆಗಳ ಬಗ್ಗೆ, ನಾವು ಮಾತನಾಡಬೇಕಿರೋದು ನಮ್ಮ ರಸ್ತೆಗಳ ಬಗ್ಗೆ, ಕುಡಿಯೋ ನೀರಿನ ಬಗ್ಗೆ, ಡ್ಯಾಮುಗಳ ಬಗ್ಗೆ, ನೀರಾವರಿ ಯೋಜನೆಗಳ ಬಗ್ಗೆ, ಮೀನುಗಾರರ ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ. ಆರ್ನೂರ ಹತ್ತು ರೂಪಾಯಿ ಇದ್ದಂತ ಕೆಜಿ ಯೂರಿಯಾ ಡಿ ಎ ಪಿ ಇವತ್ತು ಅದು ಸಾವಿರದ ಆರ್ನೂರು ಚಿಲ್ಲರೆ, ಸಾವಿರದ ಏಳ್ನೂರು ಚಿಲ್ಲರೆ ಆಗಿದೆ. ರೈತ ಬದುಕೋದಕ್ಕೆ ಕಷ್ಟ ಆಗ್ತಾ ಇದೆ. ನೀವು ಮತದಾನ ಮಾಡ್ಬೇಕಾದ್ರೆ ಆ ರೈತರನ್ನ ಒಂದು ಸಲ ನೆನೆಸ್ಕೊಂಡು ಮತದಾನ ಮಾಡಿ ಅಮ್ಮ. ಅಮ್ಮ, ನಿಮಗನ್ನ ಕೊಡ್ತಿರುವಂತ ರೈತ ಕೇವಲ ಮನಮೋಹನ್ ಸಿಂಗ್ ಇದ್ದಾಗ ಆರ್ನೂರು ರೂಪಾಯಿ ಇದ್ದಂತ ಗೊಬ್ಬರದ ಚೀಲ ಇವತ್ತು ಸಾವಿರದ ಆರ್ನೂರು, ಸಾವಿರದ ಏಳ್ನೂರು ರೂಪಾಯಿ ಆಗಿದೆಯಲ್ಲ. ಕಣ್ಣೀರು ಹಾಕ್ತಾ ಅವನು ಆ ಗೊಬ್ಬರದ ಚೀಲ ತಗೊಳ್ತಾನೆ. ಆದ್ರೆ ಗೊಬ್ಬರ ಹಾಕಿ ಬೆಳೆದ ನಂತರ ಆತನಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು ಇದೇ ಪ್ರಧಾನಮಂತ್ರಿಗಳು. ಆದ್ರೆ ಇವತ್ತು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಸಿಗ್ತಾ ಇಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಹಾಕ್ತಾ ಪ್ರತಿಭಟನೆ ನಡೆಸ್ತಾ ಇದ್ದಾನೆ. ಆ ರೈತನನ್ನ ನೆನೆದು ನೀವು ನಾಳೆ ಮತದಾನ ಹಾಕಿ ತಾಯಿ, ಮತದಾನ ಹಾಕಿ. ಮೀನುಗಾರರಿಗೆ ಮೀನುಗಾರರಿಗಾಗಿ ವಿಶೇಷವಾದಂತ ಯೋಜನೆಗಳನ್ನ ಮೀನುಗಾರರಿಗಾಗಿ ವಿಶೇಷವಾದಂತ ಯೋಜನೆಗಳನ್ನ ರೂಪಿಸಬೇಕು ಅನ್ನೋದಾದ್ರೆ congress ಸರ್ಕಾರಕ್ಕೆ ನೀವು ಅದ್ಭುತವಾದಂತ ಬೆಂಬಲವನ್ನು ಕೊಡ್ಬೇಕು. ನಾನು ಅಂದ್ಕೊಂಡಿದ್ದೀನಿ ಈ ಭಾಗದಲ್ಲೆಲ್ಲ ಅಡಿಕೆ ಬೆಳೀತಾರೆ ಅಂತ. ಬೆಳಿತೀರಾ? ಅಡಿಕೆ ಬೆಳಿತೀರಾ? ಬೆಳಿತಾರ? ಅಡಿಕೆ ಬೆಳೆಗಾರರು ನೆನ್ಪಿಟ್ಕೊಳ್ಳಿ, ನಮ್ಮ ಭಾಗದಲ್ಲಿ ಇವತ್ತು ಇಡೀ karnataka ತುಂಬಾ ಅತಿ ಅವ್ಯಾಹತವಾಗಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಅಡಿಕೆ ಬೆಳೆದ್ರೆ ಗೀತಕ್ಕ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರಿದ್ದಾರೆ. ತೀರ್ಥಹಳ್ಳಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರಿದ್ದಾರೆ. ನಿಮ್ ಪಕ್ಕದಲ್ಲಿ ನಮ್ಮ ಶೃಂಗೇರಿ ಶಾಸಕರು, ಕೊಪ್ಪದ ಶಾಸಕರು ರಾಜೇಗೌಡರು ಕೂತಿದ್ದಾರೆ. ಅವ್ರ ಇಡೀ ಕ್ಷೇತ್ರ ತುಂಬಾ ಒಂದು ಕಾಲದಲ್ಲಿ ಅಡಿಕೆ ಇತ್ತು. ಇವತ್ತು ರೋಗ ಬಂದು ಅಡಿಕೆ ಸಂಪೂರ್ಣವಾಗಿ ನಷ್ಟ ಆಗ್ತಾ ಹೋಗಿದೆ ಅವ್ರ ಕ್ಷೇತ್ರದಲ್ಲಿ. ಬಹುಶಃ ಮೂಡಿಗೆರೆಯಲ್ಲಿ ಕೂಡ ಅದೇ ಕತೆ ಇದೆ. ಬಹುಶಃ ಇನ್ನು ಈ ಭಾಗಕ್ಕೆ ಬಂದಿಲ್ಲ. ಆದ್ರೆ ಇದೆಲ್ಲದಕ್ಕಿಂತಲೂ ದೊಡ್ಡ ಕಾಯಿಲೆ ಯಾವ್ದು ಗೊತ್ತಾ? ಇಷ್ಟು ದಿವಸ ಅಡಿಕೆ ತೋಟ ಒಂದಿತ್ತು ಅಂದ್ರೆ ಸುಖವಾಗಿ ಜೀವನ ಮಾಡ್ತೀವಿ ಅಂತ ಜನ ಭಾವಿಸಿ ಎಲ್ಲಾ ಕಡೆ ಅಡಿಕೆ ತೋಟ ಕಟ್ತಾ ಇದ್ದೀರಿ. ಆದ್ರೆ ನೆನ್ಪಿಟ್ಕೊಳ್ಳಿ, ಇಷ್ಟು ಜನ ಶಾಸಕರುಗಳನ್ನ ನೀವು ಆರ್ಸ್ ಕಳ್ಸಿದ್ದೀರಿ. ಶಿಕಾರಿಪುರದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರಿದ್ದಾರೆ. ಬಹುಶಃ ಈ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನೋಡುವಂತ ಶಿಕಾರಿಪುರದ ಅಡಿಕೆ ಬೆಳೆಗಾರರೇ, ಪ್ರಶ್ನೆ ಕೇಳಿ ನಿಮ್ ಸಂಸದರಿಗೆ. ಏನ್ ಪ್ರಶ್ನೆ ಕೇಳಬೇಕು ಅಂತಂದ್ರೆ, ಅಡಿಕೆ ಅನ್ನುವಂತ ಈ ಪದಾರ್ಥ ಏನಿದೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬೆಳೆಯೋದು ಕನ್ನಡಿಗರೇ. ಬಹುಶಃ karnataka, ಕೇರಳ ಈ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೀತಾರೆ. ಆದ್ರೆ ಈ ಅಡಿಕೆನ ಇವರ ಗುಜರಾತ್ನಲ್ಲಿರುವಂತಹ ಸುಪಾರಿ ಕಂಪನಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಭೂತಾನ್ನಿಂದ, ಬರ್ಮಾದಿಂದ ಅದನ್ನ ಅಗ್ಗದ ಬೆಲೆಗೆ without minimum import tax, minimum import tax ಅಂದ್ರೆ ವಿದೇಶದಿಂದ ಏನಾದ್ರೂ ಒಂದು ವಸ್ತುನ ಭಾರತಕ್ಕೆ ತರಬೇಕಾದ್ರೆ ಭಾರತ ಸರ್ಕಾರಕ್ಕೆ, ಪತ್ರಿಕಾ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಭಾರತದ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಆ ನಂತರವಷ್ಟೇ ಅಡಿಕೆನ ಆಮದು ಮಾಡ್ಕೊಳ್ಬೇಕು ಅಥವಾ ಯಾವುದೇ ಪದಾರ್ಥವನ್ನು ಆಮದು ಮಾಡ್ಕೊಳ್ಬೇಕು. ವಿತೌಟ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಭಾರತದ ಸರ್ಕಾರದ ಅಡಿಕೆಯನ್ನ, ಭಾರತದ ಸರ್ಕಾರ ಅಡಿಕೆಯನ್ನ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಕೂಡ ಕಟ್ಟದಲ್ಲೇ ಆಮದು ಮಾಡ್ಕೊಳ್ಳುವಂತ ಕಾಯ್ದೆಗಳಿಗೆ ಸೈನ್ ಮಾಡಿ ಬಂದಿರುವಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು bjp ಸರ್ಕಾರಕ್ಕಿದೆ. ಏನಾಗುತ್ತೆ ಹಾಗಾದ್ರೆ ಅದರಿಂದ? ಏನಾಗಲ್ಲ. ಇವತ್ತು ಬಹುಶಃ ನಲವತ್ತೆಂಟು ಸಾವಿರ ಇದೆ ಅಂದ್ಕೊಂಡಿದ್ದೀನಿ ಅಡಿಕೆ. ಈ ಜಾರಿ ಇನ್ನು ನಲವತ್ತೆಂಟು ಸಾವಿರ ಇದೆಯಾ ಸರ್? ನಲವತ್ತೆಂಟು ಸಾವಿರ ಇದೆ. ನಲವತ್ತಾರು ಆಗಿದೆಯಾ? ನಲವತ್ತಾರು ಆಗಿದೆ. ಇನ್ನೂ ಅಡಿಕೆ ಬಂದಿಲ್ಲ.
ಆ ಬರ್ಮಾದಿಂದ ಭೂತಾನ್ನಿಂದ ಅಡಿಕೆ ಬರೋದಕ್ಕೆ ಶುರುವಾಯ್ತು ಅಂತಂದ್ರೆ, ಇವ್ರು ಹೇಳಿದ್ರು ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಡಿಕೆನ ನಾವು ಆಮದ್ ಮಾಡ್ಕೊಳ್ತೀವಿ ಅಂತ. ಅದು ಹದಿನೇಳು ಸಾವಿರ ಮೆಟ್ರಿಕ್ ಟನ್ನಿಗೆ ನಿಲ್ಲಲ್ಲ, ಲಕ್ಷ ಮೆಟ್ರಿಕ್ ಟನ್ನಿಗೆ ಹೋಗುತ್ತೆ. ಒಂದ್ ವೇಳೆ ವಿದೇಶದಿಂದ ಭಾರತ ದೇಶಕ್ಕೆ ಅಡಿಕೆ ಬರೋದಕ್ಕೆ ಶುರುವಾದ್ರೆ ಇವತ್ತು ನಲವತ್ತೆಂಟು ನಲವತ್ತಾರು ಸಾವಿರ ಆಗಿರುವಂತ ಅಡಿಕೆ ನಾಳೆ ಐದು ಸಾವಿರ ರೂಪಾಯಿ ಕ್ವಿಂಟಾಲಿಗೆ ಕೇಳೋರ್ ಗತಿ ಇರಲ್ಲ. ನಿಮ್ಮ ಅಡಿಕೆ ತೋಟಗಳನ್ನ ನಿಮ್ಮ ಕೈಯಾರ ಕಡಿಯುವಂತ ಸ್ಥಿತಿಯನ್ನ ತಂದಿಟ್ಟು ಬಿಡ್ತಾರೆ. ನಿಮ್ಮ ಅಡಿಕೆ ತೋಟಗಳು ಉಳಿಬೇಕಾ? ನಾವು ಕೇಳಬೇಕಿರೋ ಪ್ರಶ್ನೆ ಏನು ಅಂದ್ರೆ, ಮಾನ್ಯ ಸಂಸದರೇ, ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ರಲ್ಲ, ನಮ್ ಶಿಕಾರಿಪುರದ ರೈತರಿಗೋಸ್ಕರ, ನಮ್ ಶಿಕಾರಿಪುರದ ರೈತರಿಗೋಸ್ಕರ, ತೀರ್ಥಹಳ್ಳಿಯ ರೈತರಿಗೋಸ್ಕರ, ನಮ್ಮ ಕೊಪ್ಪದ ರೈತರಿಗೋಸ್ಕರ, ಶೃಂಗೇರಿಯ ರೈತರಿಗೋಸ್ಕರ, ಬೈಂದೂರಿನ ರೈತರಿಗೋಸ್ಕರ ನೀವಲ್ಲಿ ಧ್ವನಿ ಎತ್ತಬೇಕಾಗಿತ್ತು. ಅಡಿಕೆಯನ್ನ ನೀವು ಆಮದು ಮಾಡ್ಕೊಂಡ್ರೆ ನಮ್ ರೈತರು ಬೀದಿ ಪಾಲಾಗ್ತಾರೆ, ಇದನ್ನ ನಾನು ಪ್ರತಿಭಟಿಸ್ತೀನಿ ಅಂತ ಒಂದು ಮಾತಾಡ್ಬೇಕಿತ್ತು, ಆಡ್ಲಿಲ್ಲ. ಆ ಜಾಗದಲ್ಲಿ ಗೀತಕ್ಕ ಇದ್ದಿದ್ರೆ, ಬಂಗಾರಪ್ಪನವರ ಮಗಳು ಗೀತಕ್ಕ ಆ ಜಾಗದಲ್ಲಿ ಕೂತ್ಕೊಂಡಿದ್ದಿದ್ರೆ ಖಂಡಿತವಾಗಿಯೂ ನಮ್ ರೈತರ ಬಗ್ಗೆ ಮಾತಾಡ್ತಾ ಇದ್ರು ಈ ಹೆಣ್ಣುಮಗಳು. ಈ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಗೀತಕ್ಕ ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಬಯಸ್ತೀವಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.